ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ದೂರವಾಣಿ ಮೂಲಕ ನಿಮಗೆ ತರೆಯನ್ನು ಅವರು ನಿಮಗೆ ಮಾತನಾಡಲಿಕ್ಕೆ ಬಯಸ್ತಾರೆ ಇಲ್ಲ ಅಣ್ಣ ಇದ್ದಾರೆ ಸತೀಶ್ ಹಲೋ ಸತೀಶ್ ಅಣ್ಣ ಇದ್ದಾರಲ್ಲ ಒಂದು ನಿಮಿಷ ಇಲ್ಲಿ ಮೈಕು ಕನೆಕ್ಟ್ ಮಾಡ್ತೀನಿ ಇಲ್ಲ ರೈತ್ ರೈತ್ರೆಲ್ಲ ಇಲ್ಲೇ ಇದ್ದಾರೆ ಎ ಪಿ ಎಮ್ ಸಿ ಎರಡು ಹತ್ರ ಇದ್ದೀವಿ ಹಾಂ ಒಂದು ನಿಮಿಷ ಹೇಳು ಮಾತಾಡ್ಬೋದು ನೋಡಿ ಒಂದು ಒಂದು ಸ್ವಲ್ಪ ಜೋರಾಗಿ ಮಾತಾಡಬೇಕಾಗತ್ತೆ ಅಪ್ಪ ಮೈಕ್ ಇಲ್ಲಿ ಕನೆಕ್ಟ್ ಮಾಡಿದ್ದೀವಿ ಸ್ವಲ್ಪ ಜೋರಾಗಿ ಮಾತಾಡ್ತೀವಿ ಮಾತಾಡ್ಬೋದು ಮಾತಾಡ್ಬೋದು ಹಲೋ ನಮಸ್ಕಾರ ಎಲ್ಲ ನಮ್ಮ ಕಲಬುರಗಿಯ ಮಹಾಜನತೆಗೆ ರೈತ ಬಂಧುಗಳಿಗೆ ರೈತರ ಸಂಕಷ್ಟವನ್ನು ನಾನು ಗಮನಿಸ್ತಾ ಇದ್ದೇನೆ ನಮ್ಮ ರೈತರು ಇವತ್ತು ಅದರಲ್ಲೂ ಕಲ್ಬುರ್ಗಿ ಬಿದರ್ ಬಿದರ್ ಭಾಗದಲ್ಲಿ ಯಾವೊಂದು ನೀವು ಬೆಳೀತಕ್ಕಂಥ ಬೆಳೆ ನಾಶ ಆಗಿ ಹೆಚ್ಚಿನ ಒಂದು ಮಳೆಯಿಂದ ನೀವು ಸಂಕಷ್ಟ ಇರ್ತಕ್ಕಂಥ ಒಂದು ಮಾಹಿತಿಗಳನ್ನು ಏರ್ಪಡ್ತಿದ್ದೇವೆ ಅದರ ಹಿನ್ನೆಲೆಯಲ್ಲಿ ನಾನು ಬರ್ಲಿಕ್ಕಾಗದೇ ಇರೋದ್ರಿಂದ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಇವತ್ತು ನಮ್ಮ ನಾಯಕಗಳ ಜೊತೆ ಅಲ್ಲಿ ಹಿಂದು ಕಳಿಸಿದ್ದೇನೆ ಒಂದು ಮೆಮೊರಂಡಮ್ ಕೊಡಿ ನನಗೆ ಪ್ರಧಾನಮಂತ್ರಿಗಳಿಗೆ ಇಲ್ಲ ಗೃಹ ಸಚಿವರಿಗೆ ಒಂದು ಲೆಟರ್ನ ಅಡ್ರೆಸ್ ಮಾಡಿ ನಾನು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಏನಾದರೂ ಒಂದು ಹಣದ ವ್ಯವಸ್ಥೆ ಮಾಡಲಿಕ್ಕೆ ಪ್ರಯತ್ನ ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಎಲ್ಲಾ ನ್ಯೂಸ್ ಚಾನಲ್ ವೀಕ್ಷಕರಿಗೂ ಧನ್ಯವಾದ